ಭಾರತದ ಇತಿಹಾಸದಲ್ಲಿ ಕಲ್ಲನ್ನೇ ಜೀವಂತ ಶಿಲ್ಪವಾಗಿ ಮಾತನಾಡಿಸಿದ ಒಂದು ಸಾಮ್ರಾಜ್ಯ ಇದೆ. ದಕ್ಷಿಣ ಭಾರತದ ರಾಜಕೀಯವನ್ನು ಬದಲಿಸಿದ ಒಂದು ವಂಶ ಇದೆ. ಅದುವೇ ನಮ್ಮ ಕನ್ನಡದ ಹೊಯ್ಸಳ ಸಾಮ್ರಾಜ್ಯ. ಬೇಲೂರು ಹಳೇಬೀಡು ದೇವಾಲಯಗಳು ಯಾಕೆ ಇಂದಿಗೂ ಜಗತ್ತನ್ನು ಅಚ್ಚರಿಗೊಳಿಸುತ್ತವೆ ಗೊತ್ತಾ ಸ್ನೇಹಿತರೆ? ಹಾಗಾದರೆ ಬನ್ನಿ ಇಂದು ತಿಳಿಯೋಣ ಹೊಯ್ಸಳರ ಸಂಪೂರ್ಣ ಇತಿಹಾಸವನ್ನ, ಅದು ಸಿನಿಮಾ ಶೈಲಿಯಲ್ಲಿ. ಯಾರಾದರೂ ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೀವು ಸಂಪೂರ್ಣ ಇತಿಹಾಸ ಹೇಳ್ತಾ ಇಲ್ಲ ಅಂತ ನನಗೆ ಕಮೆಂಟ್ ಮತ್ತು ಮೆಸೇಜ್ ಮಾಡ್ತಾ ಇದ್ರಿ. ನಾನು ವಿಡಿಯೋ ಲೆಂತ್ ಆಗಬಾರ್ದು ಅಂತ ಪ್ರಮುಖ ವಿಷಯ ತಗೊಂಡು ವಿಡಿಯೋ ಮಾಡಿದ್ದೆ. ಆದರೆ ಈಗ ನೀವು ಹೇಳಿದ ಹಾಗೆ ಸಂಪೂರ್ಣವಾಗಿ ಹೊಯ್ಸಳ ಸಾಮ್ರಾಜ್ಯದ ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ. ಇವರ ಇತಿಹಾಸ ಮತ್ತು ಶಿಲ್ಪಿಕಲೆ ಸಾಕಷ್ಟಿರುವುದರಿಂದ ವಿಡಿಯೋ ದೊಡ್ಡದಿದೆ, ಸ್ಕಿಪ್ ಮಾಡದೆ ನೋಡಿ. ಹೊಯ್ಸಳರ ಮೂಲ ಕರ್ನಾಟಕದ ಮಲೆನಾಡು ಪ್ರದೇಶವಾಗಿದೆ. ಪೌರಾಣಿಕ ಕಥೆಯ ಪ್ರಕಾರ ಹೊಯ್ಸಳ ಅಂದ್ರೆ ಹುಲಿಯನ್ನು ಕೊಲ್ಲು ಎಂಬ ಜೈನ ಗುರುವಿನ ಮಾತಿನಿಂದ ಈ ವಂಶಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿದೆ ಮತ್ತು ಸಳ ಈ ವಂಶದ ಸ್ಥಾಪಕ ಎಂದು ಕಥೆಗಳಿವೆ. ಪ್ರಾರಂಭದಲ್ಲಿ ಹೊಯ್ಸಳರು ಗಂಗರು ಮತ್ತು ಚಾಲುಕ್ಯರ ಸಾಮಂತರಾಗಿದ್ದರು. ಆದರೆ ಕಾಲಕ್ರಮೇಣ ಸ್ವತಂತ್ರ ಶಕ್ತಿಯಾಗಿ ಬೆಳೆದು ಬಂದರು. ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕ ಚಾರಿತ್ರಿಕವಾಗಿ ನೃಪಕಾಮ ಆಗಿದ್ದಾನೆ. ಇವನಿಗೆ ರಾಜ್ಯ ಸ್ಥಾಪನೆಯಲ್ಲಿ ಸಹಾಯ ಮಾಡಿದ ಗುರು ಸುಧತ್ತಾಚಾರ್ಯ. ಹೊಯ್ಸಳ ವಂಶದ ಆರಂಭಿಕ ನಾಯಕ ಇವನಾಗಿದ್ದು 10ನೇ ಶತಮಾನದಲ್ಲಿ ಆಡಳಿತ ನಡೆಸಿದನು. ಮೂಲತಃ ಹೊಯ್ಸಳರ ರಾಜಧಾನಿ ಸೊಸೆಯೂರು ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೇರಿ ತಾಲೂಕಿನ ಅಂಗಡಿ ಎಂಬ ಗ್ರಾಮವಾಗಿತ್ತು. ಮುಂದೆ ಬೇಲೂರು ಮತ್ತೆ ದ್ವಾರಾಸಮುದ್ರ ಅಂದ್ರೆ ಈಗಿನ ಹಳೇಬೀಡು ರಾಜಧಾನಿಯಾಗಿದ್ದವು. ಇವರ ರಾಜ್ಯ ಲಾಂಛನ ಹುಲಿಯನ್ನು ಕೊಲ್ಲುತ್ತಿರುವ ವ್ಯಕ್ತಿಚಿತ್ರ ಆಗಿದೆ. ಶಾಸನದ ಪ್ರಕಾರ ಇವರು ದ್ವಾರಕೆಯಿಂದ ಬಂದಿದ್ದಾರೆ ಎಂದು ಹೇಳಿದರೆ ಪ್ರೊಫೆಸರ್ ವಿಲಿಯಂ ಕೊಹೆಲೋ ಕನ್ನಡ ಮೂಲದವರು ಎಂದು ಹೇಳಿದ್ದಾರೆ. ರಾಜ ನೃಪಕಾಮನು ಮುಂದಿನ ಪೀಳಿಗೆಗೆ ಬಲವಾದ ನೆಲೆ ಸಿದ್ಧಪಡಿಸಿದ ರಾಜ ಆಗಿದ್ದನು. ಇವನ ನಂತರ ವಿನಯಾದಿತ್ಯ ಆಡಳಿತಕ್ಕೆ ಬರುವನು. ಇವನು ಸುಮಾರು 50 ವರ್ಷಗಳ ಕಾಲ ಚಾಲುಕ್ಯರ ಸಾಮಂತನಾಗಿ ಆಳ್ವಿಕೆ ನಡೆಸಿದನು. ತನ್ನ ಸಹೋದರಿ ಹೊಯ್ಸಳಾದೇವಿಯನ್ನ ಚಾಲುಕ್ಯರ ಒಂದನೇ ಸೋಮೇಶ್ವರನಿಗೆ ಮದುವೆ ಮಾಡಿಕೊಟ್ಟನು. ಇವನೇ ರಾಜಧಾನಿಯನ್ನ ಸೊಸೆಯೂರಿನಿಂದ ಹಳೇಬೀಡಿಗೆ ವರ್ಗಾವಣೆ ಮಾಡಿ ದ್ವಾರಾವತಿಪುರ ಎಂಬ ಹೆಸರಿಟ್ಟನು. ಅಂಗಡಿಯಲ್ಲಿ ಜೈನ ಬಸದಿ, ತೋನಚಿಯ ಬಸವೇಶ್ವರ ದೇವಾಲಯ, ಬಳ್ಳಿಗಾವಿಯ ಈಗಿನ ನಮ್ಮ ಬೆಳಗಾವಿಯ ಕೇದಾರೇಶ್ವರ ದೇವಾಲಯ ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಇವನ ನಂತರ ಬಂದ ಏರಿಯಂಗ ಹೊಯ್ಸಳ ರಾಜಧಾನಿಯನ್ನ ವೇಳಾಪುರಕ್ಕೆ ವರ್ಗಾವಣೆ ಮಾಡಿದನು. ಈತನಿಗೆ ಒಂದನೇ ಬಳ್ಳಾಳ, ಬಿಟ್ಟಿದೇವ, ಉದಯಾದಿತ್ಯ ಎಂಬ ಮಕ್ಕಳಿದ್ದರು. ಇವನ ನಂತರ ಇವನ ಮಗ ಹೊಯ್ಸಳರ ರಾಜ ಬಿಟ್ಟಿದೇವ ಅಂದ್ರೆ ವಿಷ್ಣುವರ್ಧನ ಆಡಳಿತಕ್ಕೆ ಬಂದನು. ಇವನು ಹೊಯ್ಸಳರ ಅತ್ಯಂತ ಶಕ್ತಿಶಾಲಿ ರಾಜ. ಇವನಿಗೆ ನಿಜವಾದ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕ ಎನ್ನುವರು.
ಇವನು ಕ್ರಿಸ್ತಶಕ 1114 ಮತ್ತು 1116ರಲ್ಲಿ ಚೋಳರನ್ನು ತಲಕಾಡಿನ ಮತ್ತು ಕೋಲಾರದ ಯುದ್ಧದಲ್ಲಿ ಸೋಲಿಸಿ ತಲಕಾಡುಗೊಂಡ ಎಂಬ ಬಿರುದು ಪಡೆದನು. ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯ ಮತ್ತು ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ ನಿರ್ಮಿಸಿದನು. ದಕ್ಷಿಣದಲ್ಲಿ ಕಂಚಿ ರಾಮೇಶ್ವರ ತನಕ ದಾಳಿ ಮಾಡಿ ಕಂಚಿಗೊಂಡ ಎಂಬ ಬಿರುದು ಪಡೆದನು. ಇವನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡನು. ವೈಷ್ಣವ ಧರ್ಮದ ಪ್ರತಿಪಾದಕನಾದ ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದನು. ಉಚ್ಚಂಗಿ ಪಾಂಡ್ಯರಿಂದ ನೋಳಂಬವಾಡಿದಿದ್ದುಕೊಂಡು ನೋಳಂಬವಾಡಿಗೊಂಡ ಎಂಬ ಬಿರುದು ಪಡೆದನು. ವಿಷ್ಣುವರ್ಧನನ ಕಾಲದಲ್ಲೇ ಹೊಯ್ಸಳರು ದಕ್ಷಿಣ ಭಾರತದ ಪ್ರಮುಖ ಶಕ್ತಿಯಾದರು. ಇವನಿಗೆ ವೀರನಾರಾಯಣ, ವೀರಗಂಗಾ ಮತ್ತು ಸಾಹಸಾಭಿಮ ಎಂಬ ಬಿರುದು ಇದ್ದವು. ಇವನ ಆಸ್ಥಾನದಲ್ಲಿ ಜಕ್ಕಣ್ಣ, ಚಿಕ್ಕಹಂಸ, ದಾಸೋಜಿ ಎಂಬ ಶಿಲ್ಪಿಗಳಿದ್ದರು. ಇವನ ನಂತರ ಒಂದನೇ ನರಸಿಂಹ ಆಡಳಿತಕ್ಕೆ ಬಂದನು. ಇವನ ಕಾಲದಲ್ಲಿ ಗರುಡ ಪದ್ಧತಿ ಆರಂಭ ಆಯಿತು. ಗರುಡ ಎಂಬುದು ರಾಜಭಟರುಗಳ ನಿಷ್ಠಾವಂತ ಸೇವೆಯಾಗಿತ್ತು. ಇವನ ಆಸ್ಥಾನದಲ್ಲಿ ಜನ್ನನ ತಂದೆ ಸುಮನೋಬನ ಇದ್ದನು. ಒಂದನೇ ನರಸಿಂಹ ಸ್ವತಃ ಸಾಹಿತಿಯಾಗಿದ್ದು ಕನ್ನಡದಲ್ಲಿ ದೀಕ್ಷಾಬೋಧೆ ಮತ್ತು ಸಂಸ್ಕೃತದಲ್ಲಿ ಸದಾನಂದ ಚರಿತ್ರೆ ಎಂಬ ಕೃತಿ ರಚಿಸಿದನು. ಹರಿಹರಳು ಇವನ ಕಾಲದವನಾಗಿದ್ದಾನೆ. ಇವನ ನಂತರ ಹೊಯ್ಸಳರ ಮತ್ತೊಬ್ಬ ಪ್ರಬಲ ರಾಜ ಎರಡನೇ ವೀರಬಳ್ಳಾಳ ಬರುವನು. ಇವನ ಕಾಲ ಹೊಯ್ಸಳ ಸಾಮ್ರಾಜ್ಯದ ಸುವರ್ಣಯುಗ ಆಗಿತ್ತು. ಇವನು ನಾಲ್ಕನೇ ಸೋಮೇಶ್ವರನನ್ನ ಸೋಲಿಸಿ ಕಲ್ಯಾಣ ವಶಪಡಿಸಿಕೊಂಡನು. ಲಕ್ಕುಂಡಿ ತಾತ್ಕಾಲಿಕ ರಾಜಧಾನಿ ಮಾಡಿಕೊಂಡನು. ಕ್ರಿಸ್ತಶಕ 1190ರಲ್ಲಿ ಯಾದವ ರಜ ಐದನೇ ಬಿಲ್ಲಮ್ಮ ಮತ್ತು ಇವನ ಮಧ್ಯೆ ಸೂರಟೂರ ಕಾಳಗ ನಡೆಯಿತು. ಕೊಂಗವಾಳ ಮತ್ತು ಚಂಗವಾಳರನ್ನ ಸೋಲಿಸಿ ಉಚ್ಚಂಗಿ ವಶಪಡಿಸಿಕೊಂಡು ಗಿರಿದುರ್ಗಮಲ್ಲ ಎಂಬ ಬಿರುದು ಪಡೆದನು. ಚೋಳ, ಪಾಂಡ್ಯ ಮತ್ತು ಸೇನ ರಾಜವಂಶಗಳ ವಿರುದ್ಧ ಯಶಸ್ಸು ಗಳಿಸಿದನು ಮತ್ತು ಚೋಳ ಸಿಂಹಾಸನ ಮೂರನೇ ರಾಜೇಂದ್ರ ಚೋಳನಿಗೆ ದೊರಕಿಸಿಕೊಟ್ಟು ಚೋಳರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಪಡೆದನು. ಹಳೇಬೀಡಿನಲ್ಲಿ ಕೇದಾರೇಶ್ವರ ದೇವಾಲಯ ನಿರ್ಮಿಸಿದನು. ತನ್ನನ್ನು ತಾನು ಕರ್ನಾಟಕ ಚಕ್ರವರ್ತಿ ಎಂದು ಕರೆದುಕೊಂಡನು. ಈತನ ರಾಣಿ ಉಮಾದೇವಿ ಬೆಳಗುತ್ತಿ ಸಿಂದರ ದಂಗೆ ಅಡಗಿಸಿ ವೀರರಾಣಿ ಎಂದು ಪ್ರಸಿದ್ಧಳಾಗಿದ್ದಳು ಎಂದು ಕಡೂರು ಶಾಸನ ತಿಳಿಸುತ್ತದೆ. ಇವನ ಆಶ್ರಯದಲ್ಲಿ ರನ್ನ ಇದ್ದನು. ಇವನ ನಂತರ ಎರಡನೇ ನರಸಿಂಹ ಆಡಳಿತಕ್ಕೆ ಬಂದು ಚೋಳರಾಜ್ಯ ಪುನರ್ರಕ್ಷಿಸಿ ಚೋಳ ಕುಲರಕ್ಷಕ ಎಂಬ ಬಿರುದು ಪಡೆದನು. ಕಾವೇರಿ ದಡದಲ್ಲಿರುವ ಕನ್ನನೂರನ್ನು ಹೊಸ ರಾಜಧಾನಿ ಮಾಡಿದನು. ಹರಿಹರೇಶ್ವರ ದೇವಾಲಯ, ಬೇಲೂರಿನ ಸಂಗಮೇಶ್ವರ ದೇವಾಲಯ, ಹೆಗ್ಗೆರಿಯ ಕಲ್ಮೇಶ್ವರ ದೇವಾಲಯ ಮತ್ತು ಭದ್ರಾವತಿಯ ಲಕ್ಷ್ಮೀನರಸಿಂಹ ದೇವಾಲಯ ನಿರ್ಮಿಸಿದನು. ಮುಂದೆ ಬಂದ ರಾಜ ಸೋಮೇಶ್ವರನು ರಾಜಧಾನಿಯನ್ನ ದ್ವಾರಾಸಮುದ್ರದಿಂದ ತಿರುವಣ್ಣಾಮಲೈಗೆ ವರ್ಗಾವಣೆ ಮಾಡಿದನು. ಸಾಮ್ರಾಜ್ಯ ಎರಡು ವಿಭಾಗ ಮಾಡಿ ತನ್ನ ಮಕ್ಕಳಾದ ಮೂರನೇ ನರಸಿಂಹನಿಗೆ ಕರ್ನಾಟಕ ಪ್ರಾಂತ್ಯ, ರಾಮಣ್ಣಾಥಿಗೆ ತಮಿಳು ಪ್ರಾಂತ್ಯ ಹಂಚಿದನು. ಇವನ ನಂತರ ಹೊಯ್ಸಳ ಕೊನೆಯ ಪ್ರಸಿದ್ಧ ದೊರೆ ಮೂರನೇ ಬಳ್ಳಾಳ ಬರುವನು. ಈತನ ಕಾಲದಲ್ಲಿ ಉತ್ತರ ಭಾರತದ ಮುಸ್ಲಿಮರು ದಾಳಿ ಮಾಡಿದರು. ಕ್ರಿಸ್ತಶಕ 1327ರಲ್ಲಿ ಮಹಮ್ಮದ್ ಬಿನ್ ತುಗಲಕ್ ಇವನ ರಾಜ್ಯದ ಮೇಲೆ ಒಂದು ಸೈನ್ಯ ಕಳುಹಿಸಿದನು.
ಇವನು ಈ ಮುಸ್ಲಿಂ ದಾಳಿ ತಡೆಯಲು ತುಂಗಭದ್ರಾ ನದಿಯ ದಡದ ಮೇಲೆ ವಿರೂಪಾಕ್ಷಪುರ ಎಂಬ ಹೆಸರಿನ ಹಂಪಿ ನಗರ ಸ್ಥಾಪಿಸಿ ಕಾವಲು ಪಡೆ ನೇಮಿಸಿದನು ಎಂದು ಹೇಳಲಾಗುತ್ತದೆ. ಇವನು ಯಾದವ ದೊರೆ ರಾಮಚಂದ್ರನಿಗೆ ಸೋಲಿಸಿದನು. ದ್ವಾರಾ ಸಮುದ್ರದಿಂದ ತಿರುವಣ್ಣಾಮಲೆಗೆ ರಾಜಧಾನಿ ವರ್ಗಾವಣೆ ಮಾಡಿದನು. ಕ್ರಿಸ್ತಶಕ 1311ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಪತಿ ಮಲ್ಲಿಕಾಪರ್ ದಾಳಿ ಮಾಡಿದಾಗ ಅಂಜಿ ಪಲಾಯನಗೈದನು. ಕ್ರಿಸ್ತಶಕ 1343ರಲ್ಲಿ ಮದುರೈ ಸುಲ್ತಾನ್ ಪಿಯಾಸುದ್ದೀನ್ ಮೋಸದಿಂದ ಇವನನ್ನು ಕೊಲೆ ಮಾಡಿದನು. ಪ್ರೊಫೆಸರ್ SK Iyengar ಅವರು ಮದುರೈ ಮುಸ್ಲಿಂ ರಾಜ್ಯವು ಹೊಯ್ಸಳರ ಶವಪೆಟ್ಟಿಗೆಗೆ ಹೊಡೆದ ಮೊಳೆಯಾಗಿತ್ತೆಂದು ಹೇಳಿದ್ದಾರೆ. ಹೊಯ್ಸಳ ಸಾಮ್ರಾಜ್ಯದ ಪತನವು 13ನೇ ಶತಮಾನದಲ್ಲಿ ಒಳರಾಜಕೀಯ ದುರ್ಬಲತೆ, ನಿರಂತರ ಯುದ್ಧಗಳು ಮತ್ತು ದೆಹಲಿ ಸುಲ್ತಾನರ ಆಕ್ರಮಣದಿಂದ ಪ್ರಾರಂಭವಾಯಿತು. ಹೊಯ್ಸಳರ ಕೊನೆಯ ದೊರೆ ವಿರೂಪಾಕ್ಷ ಬಳ್ಳಾಳ ಆಗಿದ್ದಾನೆ. ಇವರ ಆಡಳಿತ ವ್ಯವಸ್ಥೆ ಬಗ್ಗೆ ನೋಡುವುದಾದರೆ, ಹೊಯ್ಸಳರು ಪಂಚಪ್ರಧಾನರೆಂಬ 5 ಮಂತ್ರಿಗಳುಳ್ಳ ಆಡಳಿತ ವ್ಯವಸ್ಥೆ ಹೊಂದಿದ್ದರು. ಇಲ್ಲಿ ಪ್ರಧಾನಮಂತ್ರಿಗೆ ಮಹಾಪಸಾಯತ, ಖಜಾನೆ ಮಂತ್ರಿಗೆ ಹಿರಿಯ ಭಂಡಾರಿ, ಕಂದಾಯ ಮಂತ್ರಿಗೆ ಶ್ರೀಕರಣ ಸರ್ವಾಧಿಕಾರಿ, ವಿದೇಶಾಂಗ ಮಂತ್ರಿಗೆ ಸಂಧಿ ವಿಗ್ರಹಕ ಮತ್ತು ಸೈನಿಕರ ಮಂತ್ರಿಗೆ ಸೇನಾ ಮುಖ್ಯಸ್ಥ ಎಂದು ಕರೆಯುತ್ತಿದ್ದರು.
ಹೊಯ್ಸಳರನ್ನು ಅಮರರನ್ನಾಗಿಸಿದ ಅವರ ಶಿಲ್ಪಕಲೆಯ ಬಗ್ಗೆ ನೋಡೋಣ. ಇವರ ಹೊಯ್ಸಳ ಶೈಲಿಯ ವಿಶೇಷ ಕಲೆ ಹೊಂದಿತ್ತು. ಸೋಪುಕಲ್ಲು ಬಳಕೆ, ನಕ್ಷತ್ರಾಕಾರದ ತಳಪಾಯ ಮತ್ತು ವೇದಿಕೆ ಅತಿಸೂಕ್ಷ್ಮ ಕೆತ್ತನೆ ಹೊಂದಿತ್ತು. ದೇವರು, ನೃತ್ಯ, ಯುದ್ಧ, ಪ್ರಾಣಿ, ಪಕ್ಷಿಶಿಲ್ಪಗಳು ಮತ್ತು ಮುಖ್ಯವಾಗಿ ಶೀಲಾಬಾಲಿಕೆ ಈ ತರಹದ ವಿಧವಿಧವಾದ ಶಿಲ್ಪಕಲೆಗೆ ಹೆಸರುವಾಸಿಯಾಗಿತ್ತು ನಮ್ಮ hoysal samrajya. ಇವರಲ್ಲಿ ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುರಕೂಟ ಮತ್ತು ಪಂಚಕೂಟ ಎಂಬ ಗರ್ಭಗುಡಿ ವ್ಯವಸ್ಥೆ ಇತ್ತು. ಬೆಳಕಿಗಾಗಿ ಕಲ್ಲಿನ ಜಾಲಂಧ್ರ ಕೆತ್ತನೆ ಮಾಡುತ್ತಿದ್ದರು. ಪ್ರವೇಶದ್ವಾರದ ಬಾಗಿಲುಗಳ ಮೇಲೆ ಸೂಕ್ಷ್ಮ ಕೆತ್ತನೆ ಮಾಡುತ್ತಿದ್ದರು. ಸುಕನ್ಯಾಶಿನಿ ಮತ್ತು ಮುಖಮಂಟಪ ಕಟ್ಟುತ್ತಿದ್ದರು. ಪ್ರವೇಶದ್ವಾರದ ಎರಡು ಬದಿಗಳಲ್ಲಿ ದ್ವಾರಫಲಕರ ಕೆತ್ತನೆ ಮಾಡುತ್ತಿದ್ದರು. ಇವರ ಶಿಲ್ಪಕಲೆ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಇವರ ಪ್ರಮುಖ ದೇವಾಲಯಗಳನ್ನು ಕ್ರಮವಾಗಿ ಕೂಟದ ಪ್ರಕಾರ ನೋಡೋಣ. ಇವರ ಏಕಕೂಟ ದೇವಾಲಯ ಎಂದರೆ ಬೇಲೂರಿನ ಚೆನ್ನಕೇಶವ ದೇವಾಲಯ ಆಗಿದೆ. ಇವರ ದ್ವಿಕೂಟ ದೇವಾಲಯ ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ. ಇದರಲ್ಲಿ ಹೊಯ್ಸಳೇಶ್ವರ ಮತ್ತು ಶಾಂತಳೇಶ್ವರ ಗುಡಿಗಳಿವೆ. ಇವರ ತ್ರಿಕೂಟ ದೇವಾಲಯ ಸೋಮನಾಥಪುರದ ಕೇಶವ ದೇವಾಲಯ. ಇದರಲ್ಲಿ ಕೇಶವ, ಜನಾರ್ದನ ಮತ್ತು ವೇಣುಗೋಪಾಲ ಗುಡಿಗಳಿವೆ. ಇವರ ಚತುರಕೂಟ ದೇವಾಲಯ ದೊಡ್ಡಗದ್ದೆಹಳ್ಳಿ ಲಕ್ಷ್ಮೀ ದೇವಾಲಯ. ಇದರಲ್ಲಿ ಲಕ್ಷ್ಮಿ, ವಿಷ್ಣು, ಕಾಳಿ ಮತ್ತು ಭೂತನಾಥ ಗುಡಿಗಳಿವೆ. ಕೊನೆಯದಾಗಿ ಪಂಚಾಕೂಟ ದೇವಾಲಯ ಗೋವಿಂದಹಳ್ಳಿಯ ಪಂಚಲಿಂಗೇಶ್ವರ ದೇವಾಲಯ. ಇದರಲ್ಲಿ ವೀರನಾರಾಯಣ, ವಿಜಯನಾರಾಯಣ, ಕೀರ್ತಿನಾರಾಯಣ, ಲಕ್ಷ್ಮೀನಾರಾಯಣ ಮತ್ತು ಶಾಂತಿನಾರಾಯಣ ಗುಡಿಗಳಿವೆ. ಇನ್ನಿತರ ಪ್ರಮುಖ ದೇವಾಲಯಗಳೆಂದರೆ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಾಲಯ, ಅರಸೀಕೆರೆ ಬಲ್ಲಾಳ ದೇವಾಲಯ, ಶಿವಗಂಗೆಯ ಗಂಗಾಧರೇಶ್ವರ ದೇವಾಲಯ, ಹುಲಿಯೂರು ರಂಗನಾಥ ಮಲ್ಲಿಕಾರ್ಜುನ ದೇವಾಲಯಗಳು ಜಗತ್ಪ್ರಸಿದ್ಧವಾಗಿವೆ. ಇಂದಿಗೂ ಈ ಶಿಲ್ಪಗಳು ಕಲ್ಲಿನಲ್ಲಿ ಬರೆದ ಮಹಾಕಾವ್ಯ ಎಂದು ಕರೆಯಲ್ಪಡುತ್ತವೆ. ಅರಸೀಕೆರೆ, ಮೂಡಿಗೆರೆ ಮತ್ತು ಮೇಲುಕೋಟೆ ಇವರ ಶಿಕ್ಷಣ ಕೇಂದ್ರಗಳಾಗಿದ್ದವು. ಇವರು ಸಾಹಿತ್ಯ, ಸಂಸ್ಕೃತಿ ಮತ್ತು ಧರ್ಮಕ್ಕೆ ಕೂಡ ಅದ್ವಿತೀಯ ಕೊಡುಗೆ ನೀಡಿದ್ದಾರೆ. ಹೊಯ್ಸಳ ಸಾಮ್ರಾಜ್ಯದಲ್ಲಿ ಅನೇಕ ಘಟಾನುಘಟಿ ಸಾಹಿತಿಗಳಿದ್ದರು. ಜನ್ನನು ಯಶೋಧರ ಚರಿತ ಮತ್ತು ಅನಂತಪುರಾಣ ಬರೆದನು. ರಾಘವಾಂಕನು ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮಪುರಾಣ, ವೀರೇಶಚರಿತೆ ಮತ್ತು ಸೋಮೇಶ್ವರ ಶತಕ ರಚಿಸಿದನು. ಚಾಮರಸನು ಪ್ರಭುಲಿಂಗಲೀಲೆ ರಚಿಸಿದರೆ ರಾಮಾನುಜಾಚಾರ್ಯರು ವೇದಾಂತಸಾರ, ವೇದಾಂತ ಸಂಗ್ರಹ, ವೇದಾಂತ ದೀಪಿಕಾ ಮತ್ತು ತ್ರಿಭಾಷಾಸೂತ್ರ ರಚಿಸಿದರು. ರಗಳೆ ಕವಿ ಹರಿಹರನು ಗಿರಿಜಾ ಕಲ್ಯಾಣ ಬರೆದನು. ಕೇಶಿರಾಜನು ಶಬ್ದಮಣಿ ದರ್ಪಣ ರಚಿಸಿದನು. ಅಭಿನವ ಪಂಪ ಎಂದು ಪ್ರಸಿದ್ಧಿ ಪಡೆದ ನಾಗಚಂದ್ರ ಜೈನ ರಾಮಾಯಣ ರಚಿಸಿದನು. ಹೊಯ್ಸಳ ಕಾಲವು ಒಟ್ಟಾರೆ ಕನ್ನಡ ಸಾಹಿತ್ಯಕ್ಕೆ ಸ್ವರ್ಣಯುಗವಾಗಿತ್ತು. ಇಲ್ಲಿ ಜೈನ, ವೈಷ್ಣವ, ಶೈವ ಧರ್ಮಗಳಿಗೆ ಸಮಾನ ಗೌರವ ಸಿಗುತ್ತಿತ್ತು. ಬಸವಣ್ಣನ ಕಾಲದ ವಚನ ಚಳುವಳಿಗೆ ಪೂರಕ ವಾತಾವರಣ ಸೃಷ್ಟಿಯಾಗಿತ್ತು. ಹೊಯ್ಸಳ ಸಾಮ್ರಾಜ್ಯ ಇಂದು ಉಳಿದಿಲ್ಲ. ಆದರೆ ಅವರ ದೇವಾಲಯಗಳು, ಶಿಲ್ಪಗಳು, ಕನ್ನಡ ಸಂಸ್ಕೃತಿಯು ಇಂದಿಗೂ ಜೀವಂತವಾಗಿದೆ. ಈ ಹೊಯ್ಸಳರ ಇತಿಹಾಸ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ತರಹದ ಸಿನಿಮಾ ಶೈಲಿಯ ಇತಿಹಾಸ ಅನುಭವಿಸಿ. ಮತ್ತೆ ನಾನು ಮುಂದಿನ ಅಮರ ಸಾಮ್ರಾಜ್ಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.